ಕೇಳುಗರೆ, ವಾರ ವಾರ ಬರೋ ಬಸಣ್ಣ ಈ ವಾರ ಯಾಕೋ ಬಂದೇ ಇಲ್ಲ ಅಂತ ಕಾಯಕತ್ತೀರೇನು? ನೋಡ್ರಿ, ನಿಮ್ಮ ಆತುರ ನೋಡಿ ಬಸಣ್ಣ ಹೊಸ ವಿಷಯ ತಗೊಂಡು ಬಂದ ಬಿಟ್ಟನ. ಕೇಳೋಣಲ್ಲ ಹಂಗಾರ.
ಏಳು ಸುತ್ತಿನ ಕೋಟೆ ಅದರೊಳು ಬಂದು ನಿಂತನ ಬಸವ, ಬಸವಕ ಬಸವೆ ನೀರೇ, ಆ ಬಸವನ ಪಾದಕ ಶರಣ ನೀರೇ. ಗೌಡ್ರ ಗೌಡ್ರ.
ಬಾರಪ್ಪ ಬಸಣ್ಣ ಬಾ.
ನಮಸ್ಕಾರ ರೀ ಗೌಡ್ಶನಿ, ನಮಸ್ಕಾರ.
ನಮಸ್ಕಾರಪ್ಪ.
ಯಾಕ ಗೌಡ್ರು ಕಾಣವಲ್ರಲ್ಲ?
ಗೌಡ್ರು ಇನ್ನೂ ಊರಿಂದ ಬಂದ ಇಲ್ಪ. ಅಲ್ಲ ಯಾಕೋ ಬಸಣ್ಣ, ಏನು ಗೌಡ್ರನ್ ಮರ್ತ ಬಿಟ್ಟೆ ಏನು? ಯಾಕೋ ಬಂದ ಇಲ್ಲಲ್ಲ, ಭಾಳ ದಿನ ಆತು.
ಏ ಅದ್ಯಾಂಗ ಮರೆಯೋಕ್ಕಾಗತ್ರಿ ಗೌಡ್ಶಾನಿ. ಅದೇನತ್ರಿ, ಹೋದ ವಾರ ಮತ್ತೆ ಹೋಗಿದ್ದೀನಿ ರೀ Dharwad ಕೃಷಿ ವಿಶ್ವವಿದ್ಯಾಲಯದ ದನ ದವಾಖಾನಿಗೆ. ಅಲ್ಲಿ ಡಾಕ್ಟರ್ ಸಾಹೇಬ್ರು ನಿಮ್ಗೆ ಹೇಳ್ತೀನಿ ರೀ ಗೌಡ್ಶಾನಿ, ನಿಂದ್ರಾಕ ಜಾಗ ಇಲ್ಲ, ಕುಂದ್ರಾಕ ಜಾಗ ಇಲ್ಲ, ಸಾಕಾಗಿ ಹೋತ್ರಿ. ಅಷ್ಟಕ್ಕೊಂದ ದನ ಇತ್ತು, ಮಂದಿನೂ ಆ ನಮನಿ ಇತ್ತು. ಅವ್ರು ಯಾರ್ಯಾರು ತರಬೇತಿ ತೊಗೊಳಕ್ಕೆ ಬಂದಿದ್ರಂತ.
ಹ್ಞೂ ಹ್ಞೂ
ಡಾಕ್ಟರ್ ಸಾಹೇಬ್ರನ್ನ ನೋಡ್ತೀನಂದ್ರೆ ಸಿಗಕ್ಕೆ ತಯಾರಿಲ್ಲ ಅವ್ರು, ಕಡೆಗೂ ಸಿಗಲೇ ಇಲ್ರಿ.
ಹ್ಞೂ ಹೌದಾ?
ಮತ್ತೆ ಏ ಸುಳ್ಳಲ್ರಿ ಗೌಡ್ಶಾನಿ.
ಹ್ಞೂ
ಮತ್ತು ಅಲ್ಲೇ ನಮ್ಮಂಥ ರೈತರು ಏನು ಬಂದಿರ್ತಾರ, ಅವ್ರು ಯಾರ್ಯಾರು ಹಂಗರ್ಕಿ ಊರಂತ ನಿಗದಿಯಾರಂತ ಯಾರು ಊಟ ಅವ್ರ ಊಟ ಒಂದಿಟ್ಟು ಮಾತಾಡಿ ಒಂದಿಟ್ಟು ವಿಷಯ ತಿಳ್ಕೊಂಡು ಬಂದಿದ್ದೀನಿ ರೀ.
ಹಾಂ ಹಾಂ
ಆಮೇಲೆ ಮತ್ತು ಇನ್ನು ಏನಾರು ಹೊಸ ವಿಷಯ ಬೇಕಲ್ರಿ ನನಗೆ, ಅದಕ್ಕೆ ಮೊನ್ನೆ ಹೋಗಿದ್ದೀನಿ ರೀ.
ಹೌದು.
ಒಂದು ಸ್ವಲ್ಪ ಡಾಕ್ಟರ್ ಹಳವಾರು ಮಗನ ಕುಂತಿದ್ದರೆ ಮಧ್ಯಾಹ್ನದಾಗ ಹೋಗಿದ್ದೆ.
ಹಾಂ ಹ್ಞೂ ಹ್ಞೂ
ಆರಾಮನ ಮಗನ ಅಗದಿ ಇದ್ದರು. ಹೇಳಿದೆ, ಇಲ್ರಿ ಹಿಂಗ್ರಿ ಡಾಕ್ಟರ್ ಸಾಹೇಬರ, ಮನೆ ಸರಿ ಬಂದಿದ್ದೆ, ನೀವು ಸಿಗಲೇ ಇಲ್ಲ, ಏನೂ ಹೊಸ ವಿಷಯ ಗೊತ್ತಾಗಲಿಲ್ಲ, ಇವತ್ತೊಂದು ಹೊಸ ವಿಷಯ ಏನಾರು ಇದ್ರೆ ನನಗೆ ಹೇಳ್ರಿ ಅಂತ ಅಂದೇನ್ರಿ. ಅಂದ್ಕೂಡಲೇ ಅವ್ರು ಏನು ಮಾಡಿದ್ರಿ, ನಾನು ಕರ್ಕೊಂಡು ಆ ಹಿಂದಲ್ದ ಶೆಡ್ ಏನೈತಲ್ರಿ ಕಡೆಯಲ್ದು, ಅಲ್ಲಿ ಕರ್ಕೊಂಡು ಹೋದ್ರಿ.
ಹೌದು.
ಅಲ್ಲೇ ಒಂದು ದನ ಇತ್ತು ರೀ.
ಎಮ್ಮೆ ಏನು ಆಕಳ ಏನಿಪ್ಪ?
ಅದ ಗೌಡ್ಶನಿ, ಎಮ್ಮೆ ಅದು.
ಹೌದಾ?
ಎಮ್ಮಿತ್ತ, ಅದು ಏನಿತ್ತು ರೀ, ಒಂದು ನಮೂನಿ ಭಯಂಕರ ಸ್ವರ್ಗಿತ್ರಿ. ಮತ್ತು
ಗಬ್ಬಿತ್ತೇನದು?
ಗೌಡ್ಶನಿ ನಿಮ್ಗೆ ಹೇಳ್ತೀನಿ ರೀ, ಇದು ಒಂದೇ ತಿಂಗಳಾಗಿತ್ತು ರೀ.
ಹೌದಾ?
ಪಾಪ ಅದು ಕರ ಅನ್ನೋದು ಬ್ಯಾಡ ಹೋಗ್ರಿ, ಅದನ್ನು ನೋಡೋಕ್ಕಾಗ್ತಿದ್ದಿಲ್ಲ. ಹಾಲು ಇಲ್ಲದಕ್ಕೆ ಅದು ಸರಿಗೆ ಹೋಗ್ಬಿಟ್ಟಿತ್ತು ಕರ ಸಹಿತ.
ಹೌದಾ?
ಏ ಭಾಳ ತ್ರಾಸ, ಅದನ್ನು ನೋಡೋಂಗಿಲ್ಲ. ಏನು ಅದೇನು ತಿನ್ನೋದು ಉಣ್ಣೋದು ಅದರದ್ದು ಏನು ಮೇಸಾಡ, ಅದು ಬ್ಯಾಡ ಹೋಗ್ರಿ ಅದನ್ನು.
ಬಸಣ್ಣ, ಮತ್ತ ಏನು ಒಮ್ಮೆಗೆ ಸೊರಗಿ ಬಿಟ್ಟಿತ್ತ ಏನ ದನ?
ಹಾಂ, ಇದ ಮಾತನ್ನ ಕೇಳಿದೇನೆ ರೀ ಗೌಡಶಾನಿ ಡಾಕ್ಟ್ರಿಗೆ. ಅಲ್ರಿ ಡಾಕ್ಟರ್ ಸಾಹೇಬ್ರೆ, ಇದೇನು ಇದು ಹಿಂಗೆ ಒಮ್ಮಿದೊಮ್ಮಿಗೆ ಸೊರಗಿ ಬಿಡ್ತಲ್ಲ, ಈದ್ ಕೂಳೆ ಮತ್ತು ದನ ಹೆಂಗಿರ್ಬೇಕು, ದುಂಡುಂಡಾಗ ಇರ್ತಾವ, ಮತ್ತು ಇದು ಯಾಕೆ ಹಿಂಗೆ ಸೊರಗೈತಿ, ಒಂದೇ ದಿನಕ್ಕೆ ಸೊರಗೈತಿ ಹೇಗೆ ಅಂತ ನಾ ಕೇಳಿದ್ದೇನೆ ರೀ.
ಹೌದು.
ಅದಕ್ಕೆ ಅವ್ರು ಡಾಕ್ಟರ್ ಸಾಹೇಬ್ರು ಏನಂದ್ರು, ಇಲ್ಲ ಬಸಣ್ಣ, ಇದಕ್ಕೆ ನೋಡಿ ಬಾಯ್, ಇದು ಭಾಳ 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 ನಾವು ಇದನ್ನು ಏನು ನಮ್ಮ ರೈತರು ನೆನ್ಪಿಡುವಂಥದ್ದು ಐತಿಪ್ಪ, ಇದು ಒಂದು ಪ್ರಾಣಿ, ಇದು ಪಶು ಏನೈತಲ್ಲ ಇವತ್ತೇನು ಬಂದೈತಿ ಇದು ಜೆಡ್ಡು, ಇದ್ರ ಬಗ್ಗೆ ನಿನಗೆ ಹೇಳ್ತೀನಿ ಅಂತ ಹೇಳಿ ಕುಂದಿರ್ಸ್ಕೊಂಡು ಹೇಳಕ್ಕೆ ಚಾಲು ಮಾಡಿದೆ ರೀ.
ಹಾಂ ಹಾಂ.
ಆ ದನ ಏನ್ರಿ ಏನು ಎಮ್ಮಿ ಇದು ಒಂದು ತಿಂಗಳಾಗಿತ್ತಂತ್ರಿ.
ಹೌದಾ? ಹಾಂ ಹಾಂ.
ಆಮೇಲೆ ಸ್ವರ್ಗಕ್ಕೆ ಏನು ಕಾರಣ ಅಂದ್ರೆ ಅದು ಮೊಟ್ಟ ಮೊದಲಿಗೆ ಏನಾತಂತ್ರಿ, ಈ ಹಿಂಡಿ ನುಚ್ಚು ದಾಣಿ ಏನು ಇಡ್ತಾರಲ್ಲ ರೈತರು ತಿನ್ಸಾಕ, ಒಂದಿಟ್ಟು ಚಲೋತ್ನಾಗ ಹಾಲು ಕೊಡ್ಲಿ, ಚಲೋತ್ನಾಗ ಮೈ ಹಿಡಿಲಿ ಅಂತ.
ಹ್ಞೂ. ಹೌದಪ್ಪ ಬಸಣ್ಣ, ನಾವು ನುಚ್ಚು ಮುಸುರಿ ದಾಣಿ ಮಿಶ್ರಣ ಇಟ್ಟ ಇಡ್ತೀವಿ. ಹ್ಞೂ.
ಹ್ಞೂ ರೀ, ಅದನ್ನ ಈದದ್ದು ಏನೈತಿ ಈದ್ ಕೂಡಲೇನ ಅವ್ರು ಏನೋ ಇಟ್ಬಿಟ್ಟಿದ್ರಂತ ಒಮ್ಮಿದ್ದು ಒಮ್ಮಿಗೆ, ಅದನ್ನ ತಂದ್ರೆ ತಿನ್ನಕ್ಕೆ ಹೋಗ್ಲಿಲ್ಲ ಅಂತ್ರಿ. ಅದಾದ್ಮ್ಯಾಗ ಅವು ಹಸಿ ಮೇವು ಹಾಕಿದ್ರೆ ಹಸಿ ಮೇವನ್ನು ತಿನ್ನಕ್ಕೆ ಚಲೋ ಇಲ್ಲ ಅಂತ್ರಿ, ತಿನ್ನಕ್ಕೂ ತಯಾರಿಲ್ಲ ಏನೂ ಇಲ್ಲ. ಆಮೇಲೆ ನಾ ಅಂದಿನಿ ರೀ, ಡಾಕ್ಟರ್ ಸಾಹೇಬ್ರು ಇದು ಏನು ಮತ್ತೆ ಅದ್ರ ಒಟ್ಟ ಏನು ತಿನ್ನೋದೇ ಇಲ್ಲ ಏನ್ರಿ ಅಂದೆ. ಏ ಹಂಗೇನಿಲ್ಪ, ಅದು ರೌದಿ ಅಂತದ್ದು ಏನು ಮೇಲೆ ಮೇಲಿಂದ ಇರುತ್ತಲ್ಲ ತುದಿ ತುದಿ ಅಂತದ್ದು, ಅದನ್ನ ಅಷ್ಟ ತಿಂತೈತಿ ಇದು. ಹಿಂಗಾಗಿ ಅದಕ್ಕೆ ಮೈಯಾಗ ರಕ್ತ ಎಲ್ಲಿ ಆಗ್ಬೇಕು, ಶಕ್ತಿ ಎಲ್ಲಿ ಬರಬೇಕು, ಮತ್ತು ಅದರ ಪರಿಣಾಮನ ಇದು ಏನಾಗಿದೆ ನೋಡಿ. ಈಗ ಹಾಲು
ಹಾಂ, ಹಾಲು ಕಡಿಮೆ ಆಗೈತೇನು?
ಪೂರ ಕಡಿಮೆ ಆಗಿತ್ತು ಗೌಡ್ಶಾನಿ, ಪೂರ.
ಹಾಂ ಹಾಂ ಹಾಂ.
ಮೊದಲು 4 ಲೀಟ್ರ್ ಕೊಡೋದು ಮುಂಜಾನೆ 4 ಸಂಜೆಗೆ 4 ಲೀಟ್ರ್ ಕೊಡೋದು ಬರೀ ಒಂದೊಂದು ಲೀಟ್ರ್ ಕೊಡಕತ್ತೈತಂತ್ರಿ. ಅದು
ನೋಡಪ್ಪ, ಅಲ್ಲ ಮತ್ತು ಬರೇ ಒಣ ಮೇವು ತಿಂದ್ರೆ ಮತ್ತು ಹಾಲು ಎಲ್ಲಿಂದ ಬರ್ಬೇಕು?
ಎಲ್ಲಿಂದ ಬರ್ಬೇಕ್ರಿ? ಅದಕ್ಕೆ ನಮ್ಮ ಬಣದಂದ್ರು ಅದು ಬರೇ ರೌದಿ ರೀ ಗೌಡ್ಶಾನಿ, ಬರೇ ರೌದಿ ತಿಂದು ತಿಂದು ಹಂಗಾಗಿತ್ತು ಅದು.
ಹೌದಪ್ಪ.
ನಾ ಅಂದೆ ಮತ್ತೆ ಇದಕ್ಕೆ ಏನಂತಾರೆ, ಇದು ಜಡ್ಡು, ಇದು ಯಾ ನಮನಿ ಜಡ್ರಿ, ಇದು ಜ್ವರ ಪರ ಆದವನು ಅಂತ ನಾ ಡಾಕ್ಟರ್ ಸಾಹೇಬ್ರಿಗೆ ಕೇಳಿದೇನೆ ರೀ. ನೋಡಪ್ಪ, ಇದ್ರಾಗ ಜ್ವರ ಇಲ್ಲ, ಇದಕ್ಕೇನು ರೋಗ ಅಂದ್ರೆ ಯಾವ್ದಾರು ರೋಗದ ಕ್ರಿಮಿ ಇದ್ರ ಒಳಗೆ ಹೊಕ್ಕ ಈ ರೀತಿ ಮಾಡೈತೆ ಅಂತ ಅಲ್ಲ, ಇದಕ್ಕೇನಂತಾರ ಅಂದ್ರೆ ಇಂಗ್ಲೀಷ್ನ್ಯಾಗ ಒಂದು ಹೆಸರು ಹೇಳಿದ್ರಿ ಗೌಡ್ಶಾನಿ ಅವ್ರು, ಅದಕ್ಕೆ ಕೀಟೋಸಿಸ್ ಅಂತ ಕರೆದ್ರು ನೋಡ್ರಿ, ಕೀಟೋಸಿಸ್.
ಏನಂತ ಹೇಳಿದ್ರಪ್ಪ? ಹಾಂ ಹಾಂ ಹಾಂ.
ನಾ ಅಂದೆ ಡಾಕ್ಟರ್ ಸಾಹೇಬ್ರು ಹಿಂಗೆ ಇಂಗ್ಲೀಷ್ನ್ಯಾಗ ನಮ್ಮ ರೈತರಿಗೆ ಹೇಳಿದ್ರಿ ಏನು ತಿಳಿತೈತ್ರಿ, ಒಂದಿಟ್ಟು ಇದು ಕನ್ನಡದ ಯಾವ್ದಾರ ಶಬ್ದ ಇದ್ರು ಒಂದಿಟ್ಟು ಹೇಳ್ರಲ್ಲ. ಅವರು ಒಂದು ಮಾತು ಹೇಳಿದ್ರಿ, ನೋಡು ಬಸಣ್ಣ, ನೀ ಕೇಳಿದ ಬರೋಬ್ಬರಿನೇ ಐತಿ, ಮತ್ತು ರೈತರಿಗೆ ತಿಳಿಲಾರ್ದಂಗೆ ನಾವು ಇಂಗ್ಲೀಷ್ನ್ಯಾಗ ಟುಸುಕು ಪುಸುಕು ಅಂದ್ವಿ ಅಂದ್ರೆ ಎದಕ್ಕೆ ಬಂತು?
ಹಾಂ ಹಾಂ ಹಾಂ. ಅದು ಬರಾಬರಿ.
ಅದಕ್ಕೆ ಅವ್ರೊಂದು ಉದಾಹರಣೆ ಕೊಟ್ಟು ಹೇಳಿದ್ರಿ. ಈಗ ನೋಡಪ್ಪ, ಮನುಷ್ಯಂದು ಒಂದು ಡಯಾಬಿಟಿಸ್ ಅಂತ ಇಂಗ್ಲೀಷ್ನಾಗ ಏನು ಹೇಳ್ತಾರಲ್ಲ, ಕನ್ನಡದಾಗ ನಾವು ಏನಂತೀವಿ ಅಂತ ನನ್ನ ಕೇಳಿದಾರೆ.
ಹೌದು.
ನಾ ಅಂದೆ ಅದೇನು ಬಿಡ್ರಿ, ಮಧುಮೇಹ ರೋಗ ಅಂತ ಕರಿತೀವ್ರಿ, ಸಿಹಿಮೂತ್ರ ರೋಗ ಅಂತ ಕರಿತೀವ್ರಿ ಅಂತ ನಾ ಅಂದೇನ್ರಿ.
ಸಕ್ರೆ ರೋಗ ಅಂತ ಕರಿತೀವಿ.
ಸಕ್ಕರೆ ರೋಗ ಅಂತ ಕರಿತೀವಿ ಅಂದ್ಕೊಳ್ಳಿ. ನಾ ಅಂದೆ ಅದಕ್ಕೆ ಇದಕ್ಕೆ ಸಂಬಂಧ ಏನ್ರಿ ಅಂತ ನಾ ಕೇಳಿದ್ದೀನಿ ರೀ.
ಹೌದಪ್ಪ.
ಅವಾಗ ಅವ್ರು ಅಂದರು, ನೋಡು ಮನುಷ್ಯರೊಳಗೆ ಸಕ್ಕರೆ ಅಂಶ ಮೂತ್ರದಾಗ ಹೊರಗೆ ಬಿತ್ತು ಅಂತಂದ್ರೆ ಅಥವಾ ಅದ್ರ ರಕ್ತದಾಗ ಹೆಚ್ಚಾಗಿತ್ತು ಅಂತಂದ್ರೆ ಅದಕ್ಕೆ ಸಕ್ಕರೆ ರೋಗ ಅಂತೀರಿ ನೀವು. ಇಲ್ಲಿ ಈ ದನ ಬಾಯ್ಲಿ ತತಬ ಅಂತ ಕರ್ಕೊಂಡು ಹೋದ್ರಿ. ನಾನು ಆ ಎಮ್ಮೆ ಹತ್ರ ಕರ್ಕೊಂಡು ಹೋದ್ರಿ ಗೋಡ್ಶ, ನಿಮ್ಗೆ ಹೇಳ್ತೀನಿ, ಎಮ್ಮೆ ಮುಂದೆ ಹೋಗಿ ನಿಂತು ನಾನು ಮುಂದೆ ನೋಡ್ತೀನಿ ರೀ, ಅದು ಎಮ್ಮೆ ಹಿಂಗದ ಉಸುಲು ಏನು ಬಿಡ್ತಿತ್ತಲ್ಲ, ಹಿಂಗೆ ಉಸುಲು ಬಿಡೋ ಮುಂದೆ ನಾ ಅಲ್ಲೇ ನಿಂತಿದ್ನಲ್ಲ, ಒಮ್ಮೆಗೆ ನನಗೆ ಒಂದು ನಮೂನಿ ಉದಿನ ಕಡ್ಡಿ ಹೆಚ್ಚಿದ್ರ ಗತಿ ಚಲೋತ್ನಾಗ ವಾಸನೆ ಬರಕತ್ರಿ.
ಹಾಂ ಹಾಂ. ಹ್ಞೂ. ನೋಡಪ್ಪ. ಹಾಂ
ಅಂದ್ರೆ ಒಂದು ನಮೂನಿ ಪರಿಮಳ, ಪರಿಮಳ ಅಂದ್ರೆ ಪರಿಮಳ ರೀ, ವಾಸನೆ ಬರಕತ್ತು. ನಾನು ಡಾಕ್ಟರ್ ಸಾಹೇಬ್ರು ಇದೇನ್ರಿ ಇದು ಉಸುಲು ಬಿಟ್ಟರೆ ವಾಸನೆ ಭಾರಿ ಮೂಗ್ನಾಗಿಂದ ನಾವು ಚಲೋ ವಾಸನೆ ಬರಕತ್ತೈತಲ್ಲ, ಇದು ಒಂದು ನಮೂನಿ ಪರಿಮಳ ಅಗದಿ ಶವ್ವಾಗ ಬರುವಂಗೈತಲ್ಲ ಇದು ಅಂತ ನಾ ಅಂದೆ. ಬಸಣ್ಣ ಈಟ ಅಲ್ಲಿದು ಇದ್ರ ಹಾಲು ತಗೋ, ಹಾಲು ಒಂದು ಸ್ವಲ್ಪ ಹಿಂಡಿದ್ದಿತ್ರಿ, ಹಾಲಿಂದ ರುಚಿ ನೋಡು ಅಂದ್ರಿ.
ಹಾಂ
ನಾ ರುಚಿ ನೋಡ್ತೀನಿ, ಅದು ಅಗದಿ ಪರಿಮಳ ಐತ್ರಿ, ಅದ್ರಾಗೂ ವಾಸನೆ ಚಲೋ ವಾಸನೆ ಐತಿ. ಮತ್ತೆ ಅಷ್ಟೇ ಅಲ್ಲ, ಅಲ್ಲಿ ಮೂತ್ರ ಅದು ಉಚ್ಚಿ ಹೋದಿತ್ರಿ ಅಲ್ಲೇ, ಸ್ವಲ್ಪ ಹಿಂಗಾಚಿ ಬಾ ನೀ ಅದ್ರ ಹತ್ರ ನೋಡು, ಅದ್ರ ವಾಸನೆ ನೋಡಂದ್ರು, ಅದು ಸುವಾಸನೆ.
ಹಾಂ. ಹ್ಞೂ.
ಅಂದ್ರೆ ಎಲ್ಲ ಪರಿಮಳನ ಪರಿಮಳ.
ಹಾಂ. ಓಹೋ.
ನಾನು ಅಂದಿನಿ ರೀ, ಡಾಕ್ಟರ್ ಸಾಹೇಬ್ರ ಇದು ಏನು ಎಲ್ಲ ಕಡೆನೂ ಪರಿಮಳ ಐತಲ್ಲ, ಇದು ನೋಡಿದ್ರೆ ರೋಗ ಐತೆ ಅಂತೀರಿ, ಪರಿಮಳ ಬರುತ್ತೆ ಏನಿದು, ಅದಕ್ಕೆ ಈ ರೋಗಕ್ಕೆ ಅಂತ ನಾನು ಅನ್ನೋದ್ರಾಗ ನಾ ಡಾಕ್ಟರ್ ಸಾಹೇಬ್ರು ಅಂದಾಬಿಟ್ರು, ಬಸಣ್ಣ ನೀನು ಹುಷಾರಿಗೆಪ್ಪ, ಕಂಡು ಹಿಡ್ದ ಬಿಟ್ಟಿ ನೋಡಿ, ಕಳ ಹಿಡ್ದ ಬಿಟ್ಟಿ. ಹಾಗಾದ್ರೆ ಇದಕ್ಕೆ ನಾವು ಕನ್ನಡದಾಗ ಹೆಚ್ಚು ಕಮ್ಮಿ ಒಂದಿಟ್ಟು ಅರ್ಥ ಆಗಲಿ ಅನ್ನೋ ಸಲುವಾಗಿನ ಈ ಕೀಟೋಸಿಸ್ ಅನ್ನೋ ರೋಗಕ್ಕೆ ಪರಿಮಳ ರೋಗ ಅಂತ ಕರೆದು ಬಿಡೋನು.
ಹಾ, ಬರಾಬರಿ ಹೇಳಿದ್ರು ನೋಡಪ್ಪ.
ಅವರು ಡಾಕ್ಟರ್ ಸಾಹೇಬ್ರು ಅಂತದ್ರಿ. ನಾ ಅಂದೆ, ಸಾಹೇಬ್ರು ಇಷ್ಟು ಹೇಳಿದ್ರೆ ನಮ್ಗೆ ಎಲ್ಲರಿಗೂ ಗೊತ್ತಾಕೈತೆ ಬಿಡ್ರಿ, ರೈತರಿಗೆ ಬರೋಬ್ರಿ ಹೇಳಿದ್ರಿ.
ಹ್ಮ್
ಮತ್ತು ಇದ್ರದ್ದು ಇದು ಯಾಕೆ ಹಿಂಗಾಗತ್ತೆ ರೀ, ಇದು ಇದು ಏನಿದು, ಮತ್ತು ಗಬ್ಬಿದ್ದಾಗ ಏನು ಇದನ್ನು ಸರಿಯಾಗಿ ಉಪಚಾರ ಮಾಡ್ಯಾರೋ ಇಲ್ಲ ರೈತರು ಏನು ಅಂತ ನಾವು ಒಂದು ಕೇಳಿದ್ದೀನಿ ರೀ. ಅವ್ರು ಅದಕ್ಕೆ ಡಾಕ್ಟರ್ ಸಾಹೇಬ್ರು ಅದನ್ನು ಹೇಳಿದ್ರಿ, ಬಸಣ್ಣ ನಿನಗೆ ಹೇಳಿದ್ನಲ್ಲ ಆಗಲ್ಲೇ, ಇದು ಯಾವ ಕ್ರಿಮಿಯಿಂದ ಬರುವುದಿಲ್ಲ, ಹೊರಗಿನಿಂದ ಯಾವ್ದಾರು ಬಂದು ರೋಗಾಣು ಬಂತು, ಬ್ಯಾಕ್ಟೀರಿಯಾ ಬಂತು, ವೈರಸ್ ಬಂತು, ಇಂಥವ್ರಿಂದ ಆಗೋದಿಲ್ಲ ಇದು. ಇದು ಏನಾಗಿತ್ತಪ್ಪ ಅಂದ್ರೆ ಇದ್ರ ಮಾಲಕರು ಈ ಎಮ್ಮೆ ಗಬ್ಬಾಗಿತ್ತ, ಈಗ ಒಂದು 10 ತಿಂಗಳ ಹಿಂದೆ ಗಬ್ಬಾಗಿ, ಇವಕ್ಕಿಂತ ಮೊದಲ ಗಬ್ಬಾದಾಗ ಇವ್ರು ಏನು ವಿಚಾರ ಮಾಡಿಬಿಡ್ತಾರೆ ರೈತರು, ಇನ್ನೂ ಹಾಲು ಕೊಡೋದಿಲ್ಲ ಏನಿಲ್ಲ, ಇದಕ್ಕೆ ಯಾಕೆ ತಿನ್ನಿಸ್ಬೇಕು ಮೊಸರಿ, ಇದಕ್ಕೆ ಯಾಕೆ ತಿನ್ನಿಸ್ಬೇಕು ಹಿಂಡಿ, ಇದಕ್ಕೆ ಯಾಕೆ ತಿನ್ನಿಸ್ಬೇಕು ಈ ದಿನಸ ಅಥವಾ ತಿಂಡಿ ಅಂತ ಏನು ಹೇಳ್ತಾರಲ್ರಿ, ಹಿಂಡಿ ಮಿಶ್ರಣ ಅಂಥೇಳಿ ಅವಕ್ಕೆ ತಿನ್ಸಲ್ದ ಬಿಟ್ಬಿಡ್ತಾರೆ.
ಹ್ಮ್ ಹೌದು.
ಬರೀ ಒಣ ಮೇವು ಹಾಕೊಂತಾನೆ ಇರ್ತಾರೆ, ಇಲ್ಲ ಒಂದಿಟ್ಟು ಹಸರು ಹಾಕ್ತಿರ್ತಾರೆ ಆಟ. ಆದ್ರೆ ಇದು ಏನಾಗ್ಬಿಡ್ತೈತಿ ರೀ, ಕರ ಈದ ಮೇಲೆ ಒಮ್ಮಿದ್ದೊಮ್ಮಿಗೆ ಇವ್ರ ರೈತರಿಗೆ ಏನಾಗ್ಬಿಡ್ತೈತಿ, ಅದ್ರಾಗ ಹೆಣ್ಮಕ್ಳಿಗೆ ಒಮ್ಮೆ ತಮ್ಗೆ ಆ ಎಮ್ಮೆ ಮೇಲೆ ಪ್ರೀತಿ ಹೆಚ್ಚಾಗ್ಬಿಡುತ್ತಂತ್ರಿ. ತಿನ್ನಕ್ಕೆ ಜಿಗದ್ ಜಿಗದ ಅಗದಿ ಭಾಳ ಈಡಾಗ ತೊಗೊಂಡು ಹೋಗಿ ಈ ಹಿಂಡಿ ಮಿಶ್ರಣ, ದಾಣಿ ಮಿಶ್ರಣ, ಮುಸುರಿ, ನುಚ್ಚು ಎಲ್ಲ ಒಮ್ಮೆಗೆ ಇಟ್ಬಿಡ್ತಾರೆ.
ಹೆಚ್ಚಿಗೆ ಹಾಲು ಕೊಡ್ಲಿ ಅಂತಾನು ಆಶಾಕ್ ಹಂಗ ಮಾಡ್ತಾರ ನೋಡಪ್ಪ.
ಹೌದ್ರಿ ಗೌಡ್ಶಾನಿ, ಆದ್ರೆ ಒಮ್ಮಿದ್ದೊಮ್ಗೆನೆ ಅದು ಈದ್ ಕೂಡಲೇ ಇಡ್ಬೇಕಂತ ಇಲ್ಲಂತ್ರಿ. ಅದು ಗಬ್ಬ ಏನಾಗಿತ್ತಲ್ಲ, 3-4 ತಿಂಗಳ ಗಬ್ಬ ಐತೆ ಅನ್ನೋದು ಗೊತ್ತಾದಾಗನ ದಿವಸ ಪಾವು ಕಿಲೋ ಅರ್ಧ ಕಿಲೋದಂಗೆ ಹೆಚ್ಚು ಮಾಡ್ಕೊಂತ ಹೆಚ್ಚು ಮಾಡ್ಕೊಂತ ಇನ್ನೇನು ಈತೈತಿ ಅಂದಾಗ 4 ಕಿಲೋ ತನೂ ಕೂಡ ಕಡ್ಡಿ ಇಲ್ಲ, ಅದನ್ನ ಹಿಂಡಿ ಮಿಶ್ರಣ ಗಬ್ಬಿದ್ದಾಗ ತಿನ್ನಿಸ್ಬೇಕು ಅಂತಂದ್ರಿ. ಆಮೇಲೆ ಈದ್ ಮ್ಯಾಗ ಏನು ಮಾಡ್ಬೇಕ್ರಿ ಅಂತ ನಾ ಕೇಳಿದೆ.
ಹ್ಮ್
ಇಲ್ಲ, ಈದ್ ಮ್ಯಾಗ ಏನೈತಿ, ಒಣ ಮೇವು ಮತ್ತು ಹಸಿ ಮೇವು ಎರಡನ್ನೂ ಸೇರಿಸಿ ಕೊಡಬೇಕು, ಜೊತೆಗೆ ಹಿಂಡಿ ಮಿಶ್ರಣನೂ ಕೊಡಬೇಕು. ಆದರೆ ಹಾಲಿಂದ ಅದ್ರದ್ದು ಶಕ್ತಿ ಎಷ್ಟೈತಿ, ಎಷ್ಟು ಹಾಲು ಕೊಡುತ್ತೆ ಅನ್ನೋದು ನೋಡಿಕೊಂಡು ಅದಕ್ಕೆ ಹಿಂಡಿ ಮಿಶ್ರಣ ಕೊಡೋಕೆ ಅಡ್ಡಿ ಇಲ್ಲ. ನಾ ಅಂದೆ ಇದ್ರಾಗ ಮತ್ತು ಈಗ ಒಂದು ವೇಳೆ ಗಬ್ಬಿದ್ದಾಗ ಅದಕ್ಕೆ ನಾವು ಇವನ್ ತಿನ್ನಿಸ್ಲಿಲ್ಲ ಅಂದರೆ ಡಾಕ್ಟರ್ ಸಾಹೇಬ್ರ ಏನು ಹಿಂಡಿ ಅವನ್ನೆಲ್ಲ ತಿನ್ನಿಸ್ಲಿಲ್ಲ ಅಂದ್ರೆ ದನಕ್ಕೆ ಏನು ತ್ರಾಸಾಗಿರ್ತೈತಿ, ಅಂದ್ರೆ ಈ ರೋಗ ಬರೋಕ್ಕೆ ಕಾರಣ ಏನ್ರಿ ಅಂತ ನಾ ಕೇಳಿದೆ.
ಹೌದು ಹೌದೌದು.
ಆವಾಗ ಅವರು ಡಾಕ್ಟರ್ ಸಾಹೇಬ್ರು ಒಂದು ನಿಮಿಷ ಸುಮ್ಮನೆ ಇದ್ದಾರೆ. ಸುಮ್ಮನಿದ್ದು ಅವ್ರು ನನಗೆ ತಿಳಿಸಿ ಹೇಳಿದ್ದಾರೆ, ನೋಡು ಬಸಣ್ಣ ಹಿಂಗೈತಿ ಇದು, ಇದಕ್ಕೆ ಕಾರಣ ಇಂಥದ ಅಂತ ಹೇಳೋದು ಇವತ್ತಿನ ತನಕ ಒಂದು ಸ್ವಲ್ಪ ಕಷ್ಟನೇ ಆಗೈತೆ ನಮಗೂ. ಇವತ್ತಿನ ತನಕ ಅದ್ರ ಮ್ಯಾಗ ಸಂಶೋಧನೆ ಇನ್ನೂ ನಡೆದಾವ ಖರೆ. ಆದ್ರೆ ಒಂದು ಒಂದು ವಿಚಾರ ಏನಿದಪ್ಪ ಇವತ್ತಿನ ಮಟ್ಟಿಗೆ ಡಾಕ್ಟರ್ ತಲೆಯಾಗ, ವಿಜ್ಞಾನಿಗಳ ತಲೆಯಾಗಪ್ಪ ಅಂತಂದ್ರೆ, ಈ ರೀತಿ ಈ ಹಿಂಡಿ ಮಿಶ್ರಣ ಅಥವಾ ಏನು ದಾನಿ ಮಿಶ್ರಣ ಅಂತ ಏನು ನಾವು ಹೇಳ್ತೀವಲ್ಲ, ಇದಕ್ಕೇನೋ ಅವ್ರು ಶರ್ಕರ ಕಾರ್ಬೋಹೈಡ್ರೇಟ್ ಅಂತ ಇಂಗ್ಲೀಷ್ನಾಗ ಹೇಳಿದ್ದಾರೆ. ಅದರದ್ದು ಒಂದು ಏನು ಒಳಗೆ ಪಚನ ಕ್ರಿಯೆ ಒಳಗೆ ಅದು ಸರಿಯಾಗಿ ಪಚನ ಆಗ್ಬೇಕಂತ್ರಿ ಅವೆಲ್ಲ.
ಹ್ಮ್ ಹ್ಮ್
ಅವನ್ನ ದಿನ ಕೊಟ್ಕೊಂತ ಇದ್ದಿದ್ರೆ ಈ ರೀತಿ ಪಚನದ ಆಗಲ್ದನ ತೊಂದರೆ ಹಾಕಿದ್ದಿಲ್ಲ ಅಂತಾರೆ. ಇಲ್ಲಿ ಸರಿಯಾಗಿ ಅದು ಜೈವಿಕ ಕ್ರಿಯೆ ಅಂತ ಏನೋ ಒಂದು ಶಬ್ದ ಬಳಸಿದ್ದಾರೆ. ಏನು ವಿಜ್ಞಾನದ ಶಬ್ದ ರೀ, ನಮಗೂ ಅಷ್ಟು ಪೂರ ತಿಳಿಲಿಲ್ಲ, ಆದರೂ ಒಂದು ಅರ್ಥ ಆತ್ ಬಿಡ್ರಿ, ಅದು ಮೈಯಾಗ ಅರಗದಲ್ಲ ಅಂತ ಅವ್ರು ಹೇಳಿದ್ರು ಏನ್ರಿ.
ಹಾಂ
ಹಿಂಗಾಗಿ ಬರ್ತೈತಿ. ಆಮ್ಯಾಗ ಇನ್ನು ಕೆಲವಕ್ಕೆ ಏನಾಕೈತಿ, ಈಗ ಹೈಪೋ ಅಂತ ಇಂಗ್ಲೀಷ್ನಾಗ ಒಂದು ಏನೋ ಹೇಳಿದ್ರಿ, ಅದರ ಅರ್ಥ ನಾ ಕೇಳಿದ್ರಿ, ಬಿಡಲಿಲ್ಲ. ಏನಿದು ಹಿಂಗಂದ್ರೆ ನಾನು ಸ್ವಲ್ಪ ಬಿಡಿಸಿ ಹೇಳ್ರಿ ಅಂತ ಹೇಳಿ. ಅವ್ರಂದ್ರು ಇಲ್ಲ, ಹಾರ್ಮೋನ್ ಅಂತ ಇರ್ತಾವಪ್ಪ ದೇಹದಾಗ, ಅದ್ರಾಗ ಥೈರಾಕ್ಸಿನ್ ಅನ್ನೋದು ಒಂದು ಹಾರ್ಮೋನ್ ಬರ್ತೈತಿ, ಅದು ಕಡಿಮೆ ಆಗಿದ್ರೆ ಸಹಿತ ಈ ಒಂದು ರೋಗ ಬರೋಕ್ಕೆ ಕಾರಣ ಆಕೈತಿ. ಆಮೇಲೆ ಬಸಣ್ಣ ನೀವು ನೋಡಿ ಇವ್ರು ಏನು ಮಾಡ್ಯಾರ ಗೊತ್ತಾನ, ಇದು ಗಬ್ಬಿದ್ದಾಗ ಎಮ್ಮಿನ ಬ್ಯಾರೆ ಊರ್ಲಿಂದ ಹೊಡ್ಕೊಂತ ಬಂದಾರ. ಒಂದು ಅವ್ರೇನೋ ಬಳುವಳಿ ಕೊಟ್ಟಿದ್ರಂತ್ರಿ, ತವ್ರ ಮನ್ಯಾಗ ಏನೋ ಬಳುವಳಿ ಕೊಡ್ತಾರಂತಲ್ಲ, ಹಂಗೆ 15-20 ಕಿಲೋಮೀಟರ್ ಗಟ್ಟಲೆ ನಡೆಸ್ಕೊಂತ ಬರೋದು ಆ ರೀತಿ ಮಾಡಿಬಿಟ್ಟಾರಂತ. ಹಿಂಗೆ ಮಾಡೋದ್ರಿಂದ ಏನಾಗತ್ತೆ ಮತ್ತು ಬಸಣ್ಣ ನೋಡಿ, ನೀನ ನೋಡಿ ವಿಚಾರ ಮಾಡು, ಅದ್ರ ಮ್ಯಾಗ ಒಂದು ಒತ್ತಡ ಆಕೈತಿಲ್ಲ, ಅದಕ್ಕೆ ತ್ರಾಸ ಆಕೈತಿಲ್ಲ ಅಂದರು. ಹೇ ಹೌದ್ರಿ, ಈಗ ಹೌದ್ರಿ ಡಾಕ್ಟರ್ ಸಾಹೇಬ್ರೆ, ನೀವು ಹೇಳೋದು ಕರೆ, ತ್ರಾಸ ಆಕೈತೆ ಪಾಪ. ಹಾಂ, ಹಿಂಗೆ ತ್ರಾಸಾದಾಗ ಏನಾಗ್ಬಿಡುತ್ತೆ, ದನದ ದೇಹರ ಆಗಲಿ ಮನುಷ್ಯಗೂ ಒಮ್ಮೊಮ್ಮೆ ತ್ರಾಸು ಅಥವಾ ಒತ್ತಡ ಬಂದಾಗ ಏನಾಗುತ್ತೆ, ಮನುಷ್ಯನ ಮ್ಯಾಗಾಗಲಿ ದೇಹದ ಮ್ಯಾಗಾಗಲಿ ಬಂದ್ರೆ ಏನಾಗತ್ತಪ್ಪ ಅಂದ್ರೆ, ದೇಹದೊಳಗೆ ಅದು ಒಂದು ರೀತಿ ಹಾರ್ಮೋನ್ ಇರ್ತೈತಿ. ಅಂದ್ರೆ ಪಿಟ್ಯೂಟರಿ ಅಂತ ಏನೋ ಒಂದು ಮೆದುಳಿನ್ಯಾಗ ಒಂದು ಗ್ರಂಥಿ ಇರ್ತೈತಂತ್ರಿ, ಅದ್ರಾಗಿಂದ ಒಂದು ACTH ಅನ್ನುವಂಥದ್ದು ಒಂದು ಹಾರ್ಮೋನ್ ಅಂತ್ರಿ, ಅದೇನೋ ಅಡ್ರಿನೋ ಕಾರ್ಟಿಕೋ ಟ್ರಾಪಿಕೋ ಹಾರ್ಮೋನ್ ಅಂತ ಏನೋ ಹೇಳಿದ್ರಿ.
ಬಾ.
ಅದು ಏನಾಗತ್ತಂತ್ರಿ, ದನದ ದೇಹದೊಳಗೆ ಕೆಲವೊಂದು ಗ್ರಂಥಿ ಇರ್ತಾವಂತ್ರಿ, ಅಡ್ರಿನಲ್ ಗ್ರಂಥಿ ಅಂತ ಇರ್ತಾವಂತ್ರಿ.
ಹ್ಮ್.
ಆ ಗ್ರಂಥಿ ಮ್ಯಾಗ ಪರಿಣಾಮ ಬೀರ್ತೈತಂತ. ಅವು ಕೆಲವೊಂದು ಹಾರ್ಮೋನ್ ಅಂದ್ರೆ ಚೋದಕ ರಸಗಳನ್ನ ಬಿಡುಗಡೆ ಮಾಡ್ತಾವಂತ್ರಿ. ಅದು ಮೈಯಾಗ ಸಕ್ಕರೆ ಅಂಶ ಹೆಚ್ಚಾಗುವ ಹಂಗೆ ನೋಡ್ಕೊಂತಂತ್ರಿ. ಸಕ್ಕರೆ ಅಂಶ ಹೆಚ್ಚಾಕೊಂತ ಬಂದು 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 ಎಲಿತನ ಅಂತಂದ್ರೆ ಒಮ್ಮೆ ದಮ್ಗೆ ಏನಾದ್ರು ಮುಂದೆ ಅದು ಕೆಲಸ ಮಾಡೋದು ಬಂದ್ ಮಾಡಿಬಿಡ್ತೈತೆ. ಅಂದ್ರೆ ಆ ಗ್ರಂಥಿ ಫೇಲ್ ಆಗಿಬಿಡ್ತೈತಂತ್ರಿ. ಅಂದ್ರೆ ಆ ಗ್ರಂಥಿ ಕೆಲಸ ಕಡಿಮೆ ಆಗಿಬಿಡ್ತು ಅಂದ್ರೆ ಮೈಯಾಗ ಒಮ್ಮೆ ದಮ್ಗೆ ಸಕ್ಕರೆ ಅಂಶ ಕಡಿಮೆ ಆಗಿಬಿಡ್ತೈತೆ.
ಹ್ಮ್.
ಇಲ್ಲಿ ಅವ್ರು ತಿಳಿಸಿ ಹೇಳಿದ್ದು ಏನಂದ್ರೆ ಗೌಡ್ಶ, ನಿಮ್ಗೆ ಹೇಳ್ತೀನಿ, ಡಾಕ್ಟರ್ ಸಾಹೇಬ್ರು ಹಿಂಗೆ ಬಿಡಿಸಿ ಹೇಳಿದ್ರು, ಶ್ರೀಮೂತ್ರ ರೋಗದಾಗ ರಕ್ತದಾಗ ಸಕ್ಕರೆ ಅಂಶ ಹೆಚ್ಚಾಗೈತೆ ಅಂತ ಇಲ್ಲಪ್ಪ ಮನುಷ್ಯರೊಳಗೆ ಅಂದ್ರಿ.
ಹೌದಪ್ಪ.
ಅಂದ್ರೆ ನಾನು ಹ್ಞೂ ರೀ ಡಾಕ್ಟರ್ ಸಾಹೇಬ್ರ ಹೌದ್ರಿ ಅಂದೆ.
ಹಾಂ.
ಆಮೇಲೆ ಅದರಂಗೆ ಈ ದಂದಾಗ ಈ ರೋಗ ಬಂತಂದ್ರೆ, ಅಂದ್ರೆ ಈ ಪರಿಮಳ ರೋಗ ಅಥವಾ ಕೀಟೋಸಿಸ್ ಬಂದಿತ್ತಪ್ಪ ಅಂದ್ರೆ ಏನಾಗ್ಬಿಡ್ತೈತೆ ಅಂದ್ರೆ ರಕ್ತದಾಗ ಸಕ್ಕರೆ ಅಂಶ ಕಡಿಮೆ ಆಗ್ಬಿಟ್ಟಿರ್ತೈತಿ ನೋಡಪ್ಪ ಅಂದ್ರು. ಏ ಇದು ನನಗೆ ಭಾಳ ವಿಚಿತ್ರ ಆತ್ರಿ.
ಹಾಂ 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 ಹಾಂ.
ಏ ನನಗಿದು ನೀವು ಹೇಳೋದು ಭಾಳ ಆಶ್ಚರ್ಯ ಆತ್ ಬಿಡ್ರಿ ಡಾಕ್ಟರ್ ಸಾಹೇಬ್ರ, ಇದು ರಕ್ತದಾಗ ಸಕ್ಕರೆ ಅಂಶ ಕಡಿಮೆ ಆದ್ರೆ ಈ ರೋಗ ಬರುತ್ತೆ ಅನ್ನೋದು ಇವತ್ತು ಗೊತ್ತಾತ್ರಿ. ಏ ಹಂಗಾರ ಇದು ಒಂದು ಹೇಳುವಂಥದ ವಿಷಯ ಐತ್ ಬಿಡ್ರಿ ಅಂತ ಅನ್ಕೊಂತ ಬಂದೇನ್ರಿ. ಆಮೇಲೆ ಅಲ್ಲಿ ಸೆಗಣಿ ಬಿದ್ದಿತ್ರಿ ಆ ಎಮ್ಮಿದು, ನಿಮ್ಗೆ ಹೇಳ್ತೀನಿ ವರ್ಷ ನೋಡಿದೆ, ಗುಟ್ಟಗ ಹಿಕ್ಕಿ ಆದಾಗಿತ್ತು, ಕರ್ಗಾಗಿತ್ತು.
ಹ್ಮ್. ನೋಡಪ್ಪ.
ಆಮೇಲೆ ಅದ್ರ ಮ್ಯಾಗ ಗೊಣ್ಣಿ ಅಂತದ್ ಹತ್ತಿ. ಡಾಕ್ಟರ್ ಸಾಹೇಬ್ರನ್ನ ಕೇಳಿ ನಾನು, ಇದು ಯಾಕೆ ಇದು ಹಿಂಗೈತ್ರಿ ಸಗಣಿ ಅಂದೆ. ನೋಡಪ್ಪ, ಯಾವಾಗಲೂ ಪಚನ ಕ್ರಿಯೆ ಸರಿಯಾಗಿಲ್ಲ ಅಂದ್ರೆ ಮುಂದೆ ಮಲಬದ್ಧತೆ ಆಕೈತಿ. ಅದಕ್ಕೆ ಮಲಬದ್ಧತೆ ಆತು ಅಂತಂದ್ರೆ ಸೆಗಣಿ ಹೊರಗೆ ಬರೋದ್ರಾಗ ತ್ರಾಸ ಆಕೈತಿ.
ಹ್ಮ್.
ತ್ರಾಸ ಆಗುತ್ತೋದಕ್ಕೆ ಅದು ತಿನ್ಕತ್ತ, ತಿನಿಕ್ತು ಅಂದ್ಕೊಳ್ಳಿ ಅದ್ರ ಮ್ಯಾಗ ಗೊಣ್ಣಿ ಅಂತದ್ ಬರುತ್ತೆ, ಹಿಂಗಾಗೈತಿ ನೋಡು ಅಂದ್ಮೇಲೆ ನಾ ಡಾಕ್ಟರ್ ಸಾಹೇಬ್ರು ಕೇಳಿದೆ, ಆತ್ ಬಿಡ್ರಿ ಹಂಗಾರೆ ಇದು ಪರಿಮಳ ರೋಗದ ಬಗ್ಗೆ ನೀವು ನಮಗೆ ಭಾಳ ತಿಳಿಸ್ಕೊಟ್ರಿ ಅಂತ ಮುಗಿಸಿದ್ದಿಲ್ರಿ ಇನ್ನೂ ಮಾತು ನಂದು. ಆಟೋತಿಗೆ ಡಾಕ್ಟರ್ ಸಾಹೇಬ್ರು ಅಂದ್ರು, ಏ ಬಸಣ್ಣ ಅಲ್ಲಿ ದಣವಾತ ನಿನಗೆ ಕೇಳಕ್ಕೆ ದಣವಾಗತ್ತಪ್ಪ, ನಾ ಹೇಳವನ ಇನ್ನೂ ಹೇಳಾಕತ್ತೀನಿ, ನೀನು ಕೇಳಿಸ್ಕೊಳಕ್ಕೆ ಬೇಸರ ಮಾಡ್ಕೊಂತೀಯಲ್ಲೋ ಅಂದ್ರೆ.
ಹ್ಮ್.
ಏ ಇಲ್ರಿ ಸಾಹೇಬ್ರ, ಹೇಳ್ರಿ ಹೇಳ್ರಿ ಅಂತ. ಇದು ನೋಡಾಕತ್ತಿರೋದು ಒಂದು ರೂಪ, ಅಂದ್ರೆ ಒಂದು ನಮೂನಿ ಈ ಪರಿಮಳ ರೋಗದಾಗ ಒಂದು ಬರೇ ಒಂದು ರೀತಿ ಲಕ್ಷಣಗಳಿವು.
ಇನ್ನೊಂದು ಬಗೆ ಐತಂತೇನು?
ಹಾ, ಇನ್ನೊಂದು ನಮೂನಿ ಇದು ಐತಂತ್ರಿ ಇದ್ರಾಗ ಪರಿಮಳ ರೋಗದಾಗನ ಇನ್ನೊಂದು ನಮೂನಿ ಭಾಗ ಅಂದ್ರೆ ಏನು ಲಕ್ಷಣ ತೋರಿಸುವಂಥದ್ದು ಐತಂತ್ರಿ ಅದ. ಅದಕ್ಕೆ ಅವ್ರ ನಮೂನಿ ತೋರಿಸಿ ಅವ್ರು ಅಂದ್ರಿ, ಅದು ಈ ರೋಗ ಹೆಂಗೆ ಕಾಣಿಸುತ್ತಪ್ಪ ಒಮ್ಮೊಮ್ಮೆ ಇನ್ನೊಂದ್ರ ಇದು ಒಂದು ಇನ್ನೂ ಒಂದು ತಿಂಗಳು 2 ತಿಂಗಳು ಆಗಿರೋದಲ್ಲ, ಒಮ್ಮಿಂದೊಮ್ಮಿಗೆ ದನಕ್ಕೆ ಏನಾಗ್ಬಿಡುತ್ತೆ ಅಂದ್ರೆ ಎಮ್ಮೆ ಆಗಲಿ ಆಕಳಾಗಲಿ ಹೆಚ್ಚು ಹಿಂಡ್ದಿರ್ತಾವಲ್ಲ ಅಂತಾವು, ಯಾವ ಮೊದಲು ಹೆಚ್ಚಿಗೆ ಹಾಲು ಕೊಟ್ಟಿರ್ತಾವಲ್ಲ ಅವು ಒಮ್ಮಿಂದೊಮ್ಮಿಗೆ ಏನಾಗ್ಬಿಡ್ತೈತೆ ಅಂದ್ರೆ ಹುಚ್ಚು ಹಿಡ್ದಾರ್ಗತಿ ಎತ್ತಬೇಕಂತ ಜೋಲಿ ಹೊಡಿಯೋದು, ಎತ್ತಬೇಕಂತಕಂದ್ರೆ ಏನು ಕಾಲು ಹಿಂಗೆ ಸೊಟ್ಟ ಹಾಕೊಂಡು ನಡೆಯೋದು, ಆಮೇಲೆ ಸುತ್ತಗ ದುಂಡಗ ತಿರ್ಗೋದು, ಗಾಣಕ್ಕೆ ಕಟ್ಟಿದ ಇದು ಇರ್ತಾವಲ್ಲ ಹೋರಿ ಕ್ವಾಣ ಎತ್ತು, ಆ ರೀತಿ ತಿರ್ಗೋದು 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 ತಿರ್ಗೋದು, ಗಾಡಿ ನೆಕ್ಕೋದು, ಮತ್ತು ಮುಂದೆ ಬಂದು ನಿಂತ್ರ ಮನುಷ್ಯರಿಗೆ ನೆಕ್ಕೋದು, ಕಲ್ಲಿಗೆ ನೆಕ್ಕೋದು, ಇಂಥವೆಲ್ಲ ಲಕ್ಷಣ ಮಾಡಕ್ಕೆ ಚಾಲೂ ಮಾಡಿಬಿಡ್ತಾವ ಅಂದ್ರೆ ಇದು ಎಂಥ ಲಕ್ಷಣ ರೀ ಇದು?
ಹಾಂ ಹಾಂ ಹಾಂ. ಹ್ಮ್. ಹ್ಮ್ ಹ್ಮ್ ಹಾಂ ಹ್ಮ್ ಎತ್ತು ಕೋಣ. ಹ್ಮ್ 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 ಪಾಪ. ಹ್ಮ್ ಹ್ಮ್
ಒಂದು ನಮೂನಿ ಹುಸನೆ ಕಡಿದ್ರೆ ಮಾಡ್ತಾವಲ್ಲ ದನ, ಹಂಗೂ ಮಾಡ್ತಾವ.
ಹೌದು.
ಮತ್ತೊಂದು ಯಾವುದೋ ಲಿಸ್ಟೀರಿಯಾಸಿಸ್ ಅಂತ ಒಂದು ಬ್ಯಾನೆ ಅಂತ್ರಿ, ಅದೇನೋ ದನಕ್ಕೆ ಬರ ಅದ್ರಾಗ ಅಂದಾಗೂ ಮಾಡ್ತಾವ ನೋಡಪ್ಪ ಅಂದ್ರೆ.
ಹ್ಮ್ ಹ್ಮ್
ಅವಾಗ ನನಗೆ ಅನಿಸ್ತು, ಅಯ್ಯೋ ಪಾಪ ದನಕ್ಕೆ ಇಷ್ಟೆಲ್ಲ ತ್ರಾಸ ಆಗತ್ತೈತಿ ರೀ, ಮತ್ತು ಇದಕ್ಕೇನು ಟ್ರೀಟ್ಮೆಂಟ್ ಗಿಟ್ಮೆಂಟು ಅಂದ್ರೆ ಚಿಕಿತ್ಸೆ ಕೊಡ್. ಅವಾಗ ಅಂದ್ರೆ ನಿಮ್ಗೆ ಹೇಳ್ತೀನಿ ರೀ ಗೌಡಶಾನಿ ಬಸಣ್ಣ, ನಾ ಎಷ್ಟು ಸರಿ ಪಡ್ಕೊಂತೀನಿ ನಮ್ಮ ರೈತರಿಗೆ, ಅಲ್ರಪ್ಪ ರೋಗ ಬಂದ ಮ್ಯಾಗ ಗೊಳಾಡಬೇಡ್ರು, ಬರಲ್ದಂಗೆ ನೋಡ್ಕೊಡ್ರಿ. ರೋಗ ಬಂದ ಮ್ಯಾಗ ಅನಿವಾರ್ಯಕ್ಕೆ ನಾವು ಡಾಕ್ಟರ್ ಮಂದಿ ಇದ್ದೇ ಇರ್ತೀವಿ, ಮಾಡ್ತೀವಿ, ಅದು ದೊಡ್ಡದಲ್ಲ, ಒಂದನಕ್ಕೆ ನಾವು ಮಾಡೋದು ದೊಡ್ಡದಲ್ಲ.
ಹ್ಮ್
ಆದ್ರೆ ನೀವು ಇದು ಈ ರೋಗನ ನಿಮ್ಮಲ್ಲಿ ಬರಲ್ದಂಗೆ ನೀವು ತಿಳ್ಕೊಂಡು ಇದು ಬರಲ್ದಂಗೆ ಒಂದು ಮುಂಜಾಗ್ರತಾ ಕ್ರಮ ನೀವು ಕೈಕೊಂಡ್ಬಿಟ್ರಪ್ಪ ಅಂದ್ರೆ ಕೂಡ ಅವ್ರು ಏನಂದ್ರಿ ಡಾಕ್ಟರ್ ಸಾಹೇಬ್ರು, ಆತ್ಮ ಬಸಣ್ಣ ಮೊದಲ ನೀ ಹೇಳ್ದಂಗೆ ಟ್ರೀಟ್ಮೆಂಟ್ ಅನ್ನೋಕೆ ಏನೈತಿ, ಇದರ ಮೈಯಾಗ ಸಕ್ಕರೆ ಅಂಶ ಕಡಿಮೆ ಆಗೈತಿ, ನಾ ಅದಕ್ಕೆ ಏನು ಮಾಡ್ತೀನಿ, ಈಗ ಇದಕ್ಕೆ ಸಕ್ಕರೆ ಅಂಶ ಕೊಡಬೇಕಾಗತ್ತೆ ಅಂದ್ರೆ ನೆಕ್ಸ್ಟ್ ಸಲೈನ್ ಬಾಟ್ಲಿ ಅಂತೀವಲ್ಲ ಅದನ್ನು ಕೊಡ್ತೀನಿ ನೋಡಿ.
ಹಾಂ
ಈಗ 25ರಿಂದ 50% ಅಂದ್ರೆ ಶೇಕಡ 50ರಂಗೆ ಇದೇನು ಡೆಕ್ಸ್ಟ್ರೋಸು ಅಥವಾ ಸಲೈನ್ ಬಾಟ್ಲಿ ಅಂತ ಏನು ಹೇಳ್ತೀವಲ್ಲ, ಇದನ್ನು 2ರಿಂದ 4 ಬಾಟ್ಲಿ ನಾ ಇದ್ರ ತೂಕದ ಮ್ಯಾಗ ಕೊಡಕತ್ತೀನಿ.
ಹ್ಮ್
ಈ ಇಂಜೆಕ್ಷನ್ನು ಮತ್ತೊಂದೊಂದು ಇನ್ಸುಲಿನ್ ಅನ್ನೋದು ಏನೋ ಇಂಜೆಕ್ಷನ್ ಕೊಡ್ತಾರಂತ್ರಿ. ಆಮೇಲೆ ಅದ್ರಾಗ ಏನೋ ಒಂದು ಬಿ ಜೀವನ ಸತ್ವ ಕಡಿಮೆ ಆಗಿರ್ತಾವಂತ ಬಿ ಕಾಂಪ್ಲೆಕ್ಸ್ ಇಂಜೆಕ್ಷನ್ ಅಂತ ಅದನ್ನು ಕೊಟ್ಟು ಹಿಂಗೆ ಟ್ರೀಟ್ಮೆಂಟ್ ಅಂತೂ ಮಾಡಿದ್ರಿ. ನಾ ಮತ್ತೆ ಬಿಡ್ಲಿಲ್ಲ ರೀ, ಇಲ್ರಿ ಡಾಕ್ಟರ್ ಸಾಹೇಬ್ರೆ ನನಗೆ ಮುಂಜಾಗ್ರತೆ ಬಗ್ಗೆ ಇನ್ನಷ್ಟು ಹೇಳ್ಬಿಡ್ರಿ.
ಅದನ್ನ ಹೇಳಪ್ಪ ಬಸಣ್ಣ, ಅದ ಬೇಕಾಗಿತ್ತು ನಮ್ಮ ರೈತ ಬಾಂಧವರಿಗೆ. ಅಲ್ಲ, ಈ ಕೀಟೋಸಿಸ್ಸು, ಈ ಪರಿಮಳ ರೋಗ ಅಂತ ಹೇಳಿದಿ, ಅದು ಬರ್ದಂಗ ಮುಂಜಾಗ್ರತೆ ಕ್ರಮಗಳನ್ನ ನಾವು ಏನ್ ಕೈಗೊಳ್ಬೇಕು ಅನ್ನೋದನ್ನ ಡಾಕ್ಟರ್ ಸಾಹೇಬ್ರು ಹೇಳಿದ್ರು, ನಮ್ಗೆ ಹೇಳಪ್ಪ.
ಅದನ್ನು ರೀ ಗೌಡಶಾನಿ ನಾ ಹೇಳಕ್ಕೆ ಬಂದಿರೋದು, ನಮ್ಮ ರೈತರಿಗೆ ಬೇಕಾಗಿರೋದು ಮುಂಜಾಗ್ರತೆ ಕ್ರಮ ತಿಳ್ಕೊಂಬಿಟ್ರೆ ಭಾಳ ಭಾಳ ಕೆಲಸ ಅಗದಿ ಅಗದಿ ಚೊಕ್ಕ ಆಕೈತಿ ನೋಡ್ರಿ. ಈಗ ನೋಡ್ರಿ, ಈ ರೋಗ ಕೀಟೋಸಿಸ್ ಅನ್ನೋದು ಏನೈತಲ್ಲ, ಇದಂಥ ದನದಾಗ ಭಾಳ ಮಾಡಿ ಅಂದ್ರೆ ಏನು 100ಕ್ಕೆ ಅವ್ರು ಹೇಳಿದ್ರಿ ಡಾಕ್ಟರ್ ಸಾಹೇಬರು, 100ಕ್ಕೆ 90ರಷ್ಟು ದನಗಳಿಗೆ ಈದ್ ಮ್ಯಾಗ ಬರ್ತೈತಿ ಇದು ಒಂದು ತಿಂಗಳದಾಗ, ತಿಂಗಳ 1.5 ತಿಂಗಳದಾಗ.
ಹ್ಮ್
ಆದ್ರೆ ಕೆಲವು ದನ ಇನ್ನೂ ಗಬ್ಬು ಇರ್ತೈತಿ, ಇನ್ನೊಂದು ತಿಂಗಳ 15 ದಿವಸ ಹೋಗಿರ್ತೈತಿ, ಯಾಕೆ ಅದ್ರಾಗೂ ಬರ್ಬೋದು ಕರೆ. ಆದ್ರೆ ನೀವು ಸರಿಯಾಗಿ ಹಿಂಡಿ ಮಿಶ್ರಣ ದಾರಿ ಮಿಶ್ರಣ ತಿನ್ನಿಸ್ಕೊಂತ ಬಂದಿದ್ದೀರ ಅಂದ್ರೆ ಈ ರೋಗ ಬರ್ತಿದ್ದಿಲ್ಲ ಅಂದ್ರು.
ಅಂದ್ರ ಒಟ್ಟು ಗಬ್ಬಿದಾಗ ನಾವು ಚಂದಂಗ ಸರಿಯಾಗಿ ಉಪಚಾರ ಮಾಡ್ಬೇಕಂತಂದಂಗಾತು.
ಅದನ್ನು ನೋಡ್ರಿ ಅವ್ರು ಹೇಳಿದ ಅದು ಒಂದು. ಆಮೇಲೆ ಇನ್ನೊಂದು ಹೇಳೋದು ನಾನು ಸ್ವಲ್ಪ ಮರ್ತಿದ್ದೇನೆ ರೀ ಗೌಡ್ಶಾನಿ. ಅವ್ರು ಅಂದದ್ದು ವಿಷಯ ಏನಂದ್ರೆ, ಒಮ್ಮೆಮ್ಮೆ ದನಕ್ಕೆ ಏನಾಗ್ಬಿಟ್ಟಿರ್ತೈತಿ, ಇದು ಮೂಲ ಕಾರಣ. ಇಷ್ಟೊತ್ತನ ಅವ್ರೇನು ಹೇಳಿದ್ರಂತಲ್ಲ, ಅದು ಅವತ್ತಿನ ದಿವಸ ಏನು ನಾನು ಹೇಳಿದ್ರಲ್ರಿ, ಅದೆಲ್ಲ ಅವರೆಲ್ಲ ಮೂಲ ಕಾರಣ ಅಂತ್ರಿ. ಅವು ರೋಗ ಬರೋಕೆ ಅವು ಮೂಲ ಕಾರಣ ಅಂತ. ಆದ್ರೆ ಅವ್ರು ಹೇಳಿದ್ದು ಇನ್ನೊಂದು ಕಾರಣ ಏನಂದ್ರು, ಕೆಲವು ದನಕ್ಕೆ ಏನಾಗಿರ್ತಾರಪ್ಪ, ಈಗ ಹೊರಗೆ ಮೇಯಕ್ಕೆ ಹೋದಲ್ಲಿ ಅಲ್ಲೇ ಇಲ್ಲೇ ತಂತಿ ತುಂಡು, ಮಳಿ ಸೂಜಿ ಅಂಥದ್ದು ಕಬ್ಬಣದ್ದು ತುಂಡು ಹೊಟ್ಟೆಗೆ ಹೋಗ್ಬಿಟ್ಟಿರ್ತಾವ.
ಹ್ಮ್
ಅಂಥವು ಹೊಟ್ಟೆ ಚುಚ್ಕೊಂಡು ಏನಾಗ್ಬಿಟ್ಟಿರುತ್ತೆ, ಅದ್ರದ್ದು ದನಕ್ಕೆ ಭಯಂಕರ ತ್ರಾಸಾಗಿ ಅದು ಸರಿಯಾಗಿ ಮೇಲಾರ್ದ ನೆಲ ಹಿಡಿತಾವ.
ಹಾ
ಅಂಥ ದನಕ್ಕೆ ಉಪವಾಸ ಇದ್ದಿದ್ದು ಉಪವಾಸ ಇರ್ತಾವಂತ್ರಿ ಅವ ದನ. ಮತ್ತು ಒಳಗೆ ಹೊಟ್ಟೆಗೆ ಮಳೆ ಸೂಜಿ ಇತ್ತಂದ್ರೆ ಹೆಂಗೆ ತಿಂತಾವ.
ಹೌದು ಹಾ ಚುಚ್ಚಕತ್ರ
ಆಮೇಲೆ ಇನ್ನು ಕೆಲವು ದನ ನೋಡ್ರಿ, ಇದು ದನ ಅಂದ್ರೆ ನಾಲ್ಕು ಹೊಟ್ಟೆ ಇರ್ತಾವ.
ಹೌದು.
ಒಂದು ಭಾಗ ಏನಾಗುತ್ತಂದ್ರಿ, ಅದೇನಾರ ಅದು ಹೊಟ್ಟೆ ಹರ್ಕೊಂಡು ಮುಂದೆ ಹೋಗಿರ್ತಾವಂತ್ರಿ. ಅದೇನೋ ಹರ್ನಿಯಾ ಅಂತ ಏನೋ ಹೇಳಿದ್ರಿ, ಅದು ಡಯಾಫ್ರಾಮೆಟಿಕ್ ಹರ್ನಿಯಾ ಅಂತ ಏನೋ ಇಂಗ್ಲೀಷ್ನಾಗ ಹೇಳಿದ್ರಿ. ಹಂಗೆ ಮುಂದಕ್ಕೆ ಹರ್ಕೊಂಡು ಹೋಗ್ಬಿಟ್ಟಿದ್ವು ಅಂದ್ರೆ ಸರಿಯಾಗಿ ಪಚನ ಆಗೋದಿಲ್ಲ, ಪಚನ ಆಗಲಿಲ್ಲ ಅಂದ್ರೆ ಹಸಿವು ಆಗೋದಿಲ್ಲ, ಹಸಿವು ಆಗಲಿಲ್ಲ ಅಂದ್ರೆ ದನ ತಿನ್ನಂಗಿಲ್ಲ, ದನ ಯಾವ ತಿನ್ನೋದಿಲ್ಲ, ನೆಲ ಹಿಡಿತಾವ.
ಹೌದು.
ಹಿಂಗೆ ಯಾವ ಉಪವಾಸ ಬೀಳ್ತಾವ ದನ, ಅವುಗಳ ಮೈಯೊಳಗೆ ಸಹಿತ ಕೀಟೋನು ಬಾಡಿಗಳು, ಕಾಯಗಳು ಅಂತ ಏನೋ ಹೇಳಿದಾರೆ, ಕೀಟೋನ್ ಬಾಡೀಸ್ ಅಂತ ಏನೋ ಇಂಗ್ಲೀಷ್ನಾಗ ಹೇಳಿದ್ರು, ಅವು ಹೆಚ್ಚಾಕೊಂತ ಬರ್ತಾವ. ಆಮೇಲೆ ಸಕ್ಕರೆ ಅಂಶ ಕಮ್ಮಿ ಹಾಕೊಂತ ಬರ್ತೈತಿ. ಹಿಂಗಾಗಿ ಈ ರೋಗ ಬರ್ತೈತಪ್ಪ. ಅದಕ್ಕೆ ಇದರ ಕಾರಣ ಏನು ಅನ್ನೋದು ನಾವು ಗುರುತು ಹಿಡಿಬೇಕು. ಇನ್ನೂ ಒಂದು ಹೇಳಿದಾರೆ ಅವ್ರು, ಈಗ ಕೆಲವೊಂದು ದನಕ್ಕೆ ಗರ್ಭಕೋಶದ ಕಾಯಿಲೆ ಇರ್ತೈತಂತ್ರಿ, ಇನ್ನು ಕೆಲವಕ್ಕೆ ಕೆಚ್ಚಲು ಬೇನ್ ಬಂದು ಹೋಗಿರ್ತಾವಂತ, ಅಂಥವು ದನದಾಗ ಸಹಿತ ಒಮ್ಮೊಮ್ಮೆ ಈ ರೋಗ ಎರಡನೇ ರೀತಿ ಒಳಗೆ ಕಾಣಿಸ್ಕೋಬಹುದು. ಅಂದ್ರೆ ಮತ್ತೆ ಎರಡನೇ ಪರಿಣಾಮ ಅಂತ ಅನ್ಕೊಂಡು ಇದು ಕಾಣಿಸ್ಕೋಬಹುದಪ್ಪ.
ಹ್ಮ್ ಹ್ಮ್ ಹ್ಮ್.
ಕಾರಣ ಏನೋದನ್ನು ನಾವು ತಿಳ್ಕೊಬೇಕಾಗತ್ತೆ ಚಿಕಿತ್ಸೆ ಮಾಡೋ ಮುಂದೆ. ಆದ್ರೆ ತಪ್ಸಕ್ಕೆ ಒಂದೇ ದಾರಿ, ನಿಮ್ಮ ದನಗಳಿಗೆ ಅದು ಯಾವಾಗ ಗಬ್ಬ ಐತೆ ಅಂತ ಗೊತ್ತಾಗತ್ತೆ, 3 ತಿಂಗಳ ಅಥವಾ 4 ತಿಂಗಳಿಂದನೇ ಹಿಂಡಿ ಮಿಶ್ರಣನ ಪಾವು ಕಿಲೋ, ಅರ್ಧ ಕಿಲೋ, 1 ಕಿಲೋದಂಗೆ ಹೆಚ್ಚಿಗೆ ಮಾಡ್ಕೊತ ಹೋಗ್ಬೇಕು. ಗಬ್ಬಾಗಿ ಇನ್ನೇನು ಈತೈತಿ ಇನ್ನೊಂದು 15 ದಿವಸದಾಗ ಅಂತಂದಾಗ ಒಂದು 3-4 ಕಿಲೋ ತನಕ ನೀವು ಕೊಡೋಕೆ ಅಡ್ಡಿ ಇಲ್ಲ ಅದನ್ನ ಹಿಂಡಿ ಮಿಶ್ರಣ. ಈದ ಮೇಲೆ ಏನೈತಿ, ಒಣ ಮೇವು, ಹಸೆ ಮೇವು ಮತ್ತು ಜೊತೆಗೆ ಹಿಂಡಿ ಮಿಶ್ರಣನು ಆ ಹಾಲಿಗೆ ತಕ್ಕಂಗೆ ಪ್ರಮಾಣದೊಳಗೆ ಕೊಡಬೇಕು.
ಒಟ್ನಾಗ ಭಾಳ ಕಾಳಜಿ ವಹಿಸ್ಬೇಕಪ್ಪ ಹಂಗಂದ್ರ.
ಮತ್ತು ಕಾಳಜಿ ಮಾಡಬೇಕಾಗಿತ್ತು ರೀ ಗೌಡ್ಶಾನಿ.
ಹೌದಪ್ಪ.
ಮತ್ತು ಇದ್ರ ಜೊತೆಗೆ ಅವ್ರು ನೆನಪಿಟ್ಕೊಳ್ರಿಪ್ಪ ಅಂತ ಅಂದದ್ದು ಏನು ಅಂದ್ರೆ, ಇದು ಒಂದರ ಜೊತೆಗೆ ಅಷ್ಟೇ ಅಲ್ಲ, ದನಗಳಿಗೇನು ಈಗ ಉಳಿದದ್ದು ಬೇರೆ ಕಾಯಿಲೆ ಅಥವಾ ರೋಗ ಅಂತ ಏನು ಹೇಳಿದ್ವಲ್ಲಪ್ಪ ಆಗಲೇ ಬಸಣ್ಣ, ಈ ಸೂಜಿ, ತಂತಿ, ತುಂಡು ಇಂಥವು ತಿನ್ನಲ್ದಂಗೆ ನೋಡ್ಕೊಳ್ರಿ. ಒಂದು ವೇಳೆ ಅದ್ರ ಗರ್ಭಕೋಶದ ಕಾಯಿಲೆ ಇತ್ತು ಅಂತಂದ್ರೆ ಅದಕ್ಕೆ ಚಿಕಿತ್ಸೆ ಮಾಡಿಸ್ರಿ. ಒಂದು ವೇಳೆ ಕೆಚ್ಚಲು ಬೇನಿ ಅಂತದ್ದು ಏನಾರು ಮೊದಲ ಬಂದಿತ್ತು ಅಂತಂದ್ರೆ ಅದಕ್ಕೂ ಟ್ರೀಟ್ಮೆಂಟ್ ಮಾಡಿಸ್ರಪ್ಪ, ಅಂದ್ರೆ ಈ ರೋಗ ಬರೋದಿಲ್ಲ ಅಂದ್ರೆ. ನಾನು ಅಂದಿನ ಬಿಡ್ರಿ ಅವಾಗ, ಹಂಗ್ರೆ ಡಾಕ್ಟರ್ ಸಾಹೇಬ್ರು ಈ ರೋಗ ಬಂದ್ರೆ ಏನು ದನ ಏಳಿಗೆ ಆಗೋದಿಲ್ಲ ಬಿಡ್ರಿ, ಹಾಲೂ ಲುಕ್ಸಾನ್ ಆಕೈತಿ, ಕರನೂ ಲುಕ್ಸಾನ್ ಆಕ್ಕವು, ಆಮೇಲೆ ರೈತಗೂ ಭಯಂಕರ ಹೊಡೆತ ಬೀಳುತ್ತೆ, ಭಯಂಕರ ಲುಕ್ಸಾನ್ ಆಕೈತಿ ಬಿಡ್ರಿ.
ಹ್ಮ್.
ಹಿಂಗಾಗಿ ಹಾಗಾದ್ರೆ ಈ ರೋಗದ ಬಗ್ಗೆ ನಾವು ತಿಳ್ಕೊಳ್ಳೋದು ಭಾಳ ಅವಶ್ಯ ಐತ್ರಿ. ಮತ್ತು ಡಾಕ್ಟರ್ ಸಾಹೇಬ್ರೆ ಭಾಳ ತಾತ್ರಿ, ನಾನು ಬಂದು ಗೌಡ್ರ ಮನೆಗೆ ಹೋಗಿ ಸುದ್ದಿ ತಿಳಿಸಿ ಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ ರೀ. ಮತ್ತು ಗೌಡ್ರು ಕಾಣಲಿಲ್ಲ. ಆತ್ ಬಿಡ್ರಿ, ನೀವು ಅದಿರಿ ಗೌಡ್ಶಾನಿ, ನಿಮಗೆ ಹೇಳಿದ್ರಿ ಎಲ್ಲ ಹೇಳ್ದಂಗೆ. ರಾತ್ರಿ ಗೌಡ್ಶಾನಿ ಮತ್ತು ನಾನು ಇಷ್ಟೊತ್ತನ ದಾರಿ ನೋಡಿ ನೋಡಿ ಯಾಕೆ ಸಂಗ್ಯವನು ಕಾಣುವಳ, ಎಲ್ಲೇ ಹೋಗ್ಯಾಳ ಅಂತ ಕಾಣತ್ರಿ ಹೊರಗೆ.
ತಂಗ್ಯಾನು ಗೆಳತಿ ಮನೆಗೆ ಹೋಗ್ಯಾಳ.
ಹ್ಞೂ ಅಥವಾ ತರ್ರಿ ಗೌಡ್ಶಾನಿ, ನೋಡಿ ನಾನು ಅದು ಕೇಳೋಕ್ಕಿಂತ ಮೊದಲು ತಂದಿರ್ತೀರಿ ನೀವು.
ತಗೋರಪ್ಪ ಚಾ.
ತರ್ರಿ ತರ್ರಿ. ಈಗ ನಿಧಾನ ಆತು ನೋಡ್ರಿ. ಆತ್ರಿ ಗೌಡ್ಶಾನಿ, ನಾ ಇನ್ನು ಬರ್ತೀನಿ. ಮತ್ತು ಮುಂದಿನ ವಾರ ಬಹುತೇಕ ಆವತ್ತಿಗೆ ಗೌಡ್ರು ಬಂದಿರ್ತಾರೆ ಅನ್ಸುತ್ತೆ, ಮತ್ತೊಂದು ವಿಷಯ ತಿಳ್ಕೊಂಬಂದಿರ್ತೀನಿ, ಒಂದು ತಮ್ಮ ಮುಂದೆ ಹೇಳ್ತೀನಿ ಅಂತ. ಯಾಕಂದ್ರೆ ಅಪ್ಪಣೆ ಕೊಡ್ರಿ, ನಂಗಾರ ಬರ್ತೀನಿ ರೀ.
ಆಯ್ತಪ್ಪ ಬಸಣ್ಣ. ಹಾಂ, ನಮಸ್ಕಾರಪ್ಪ, ಹೋಗಿ ಬಾ.
ನಮಸ್ಕಾರ ರೀ. ನಮಸ್ಕಾರ ರೀ.
ಕೇಳುಗರೆ, ಇಲ್ಲಿಯವರೆಗೂ ವಾರದ ಬಸಣ್ಣ ಚರ್ಚೆ ಕೇಳಿದಿರಿ. ಚರ್ಚೆಯಲ್ಲಿ ಭಾಗವಹಿಸಿದವರು Dr.Anilkumar Mugali, ಶ್ರೀಮತಿ ಗೀತಾ ಆಲೂರ್.